ತಂಡ ತೃತೀಯ ಸ್ಥಾನ. ತೃತೀಯ ಸ್ಥಾನ.
ಚಪ್ಪಾಳೆ, ಚಪ್ಪಾಳೆ ಹೊಡಿಬೇಕು ಎಲ್ಲರೂ, ಮಕ್ಕಳು ಎಲ್ಲರೂ ಚಪ್ಪಾಳೆ ಹೊಡಿಬೇಕು. 39ನೇ ವರ್ಷದ ಅದ್ದೂರಿ ಕಬಡ್ಡಿ ಪಂದ್ಯಾಟಕ್ಕೆ ಚಪ್ಪಾಳೆ ಜೋರಾಗಿ ಬರ್ಬೇಕು.
ಅಶ್ವಮೇಧ ಎ ತಂಡ ಸೋಮವಾರಪೇಟೆ ತಂಡದವರಿಗೆ ಧನ್ಯವಾದ ತಿಳಿಸುತ್ತಾ, ಹಾಗೆ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಂತ ಮೂರ್ತ ವಾರಿಯರ್ಸ್ ತಂಡ, ಮೂರ್ತ ವಾರಿಯರ್ಸ್ ತಂಡ ಅವರು ಸಹ ಎರಡು ಜನ ಒಟ್ಟಿಗೆ ಸಹ ಬಹುಮಾನ ವಿತರಣೆಗೆ ನೆರವೇರಿಸ್ತಾರೆ. ಧನ್ಯವಾದಗಳು. ಹಾಗೆ ದ್ವಿತೀಯ ಸ್ಥಾನವನ್ನು ಮೂರ್ತ ವಾರಿಯರ್ಸ್ ಸೋಮವಾರಪೇಟೆ ತಂಡ ಹೈಸ್ಕೂಲ್ ವಿಭಾಗದಲ್ಲಿ, ಅವ್ರಿಗೂ ಸಹ ಧನ್ಯವಾದ.
ಇಲ್ಲಿ ಎಲ್ಲರೂ ಚಪ್ಪಾಳೆ ಹೊಡೆದು ಚಳಿ ಎಲ್ಲ ಓಡೋಗ್ಬೇಕೀಗ. ಚಪ್ಪಾಳೆ ಜೋರಾಗಿ ಹೊಡೆಯಬೇಕು. 39ನೇ ವರ್ಷದ ಕಬಡ್ಡಿ ಪಂದ್ಯಾಟ, ಜೋರಾಗಿ ಚಪ್ಪಾಳೆ ಬರ್ಬೇಕು.
ಕಾವೇರಿ ಫ್ರೆಂಡ್ಸ್ ಶನಿವಾರ ಸಂತೆ ಹೈಸ್ಕೂಲ್ ವಿಭಾಗದಲ್ಲಿ ಪ್ರಥಮ ಸ್ಥಾನ, ದಯವಿಟ್ಟು ಬಂದು ಪಡ್ಕೋಬೇಕಂತ ಕೇಳ್ತೇವೆ. ಕಾವೇರಿ ಫ್ರೆಂಡ್ಸ್ ಶನಿವಾರ ಸಂತೆ, ಈ ಬಹುಮಾನ ವಿತರಣೆಯನ್ನ ದಾನಿಗಳು ನೆರವೇರಿಸಬೇಕಂತ ಕೇಳ್ತೇವೆ. ಇದರೊಂದಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ, ಬಹುಮಾನ ಪಡೆದಂತ ಎಲ್ಲ ಹೈಸ್ಕೂಲ್ ವಿಭಾಗ ದ್ವಿತೀಯ ಸ್ಥಾನವನ್ನ ಪಡೆದುಕೊಂಡಂತ ಟೀಮ್ ವಾರಿಯರ್ಸ್ ಚಂಗಡಹಳ್ಳಿ ತಂಡ ತೃತೀಯ ಸ್ಥಾನವನ್ನು ಪಡೆದುಕೊಂಡಿದೆ. ನೀವು ಸಹ ಬಹುಮಾನವನ್ನು ಪಡೆದುಕೋಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಇದನ್ನು ಸಹ ಗಿರೀಶ್, ಮಲ್ಲಪ್ಪ ಮತ್ತು ಉಳಿದಂತ ಎಲ್ಲ ಆಯೋಜಕರು ನೆರವೇರಿಸ್ಕೊಳ್ಬೇಕಂತ ಕೇಳ್ತೇವೆ.
ಚಪ್ಪಾಳೆ ಹೊಡಿಬೇಕು ಈಗ ಎಲ್ಲರೂ, ಚಪ್ಪಾಳೆ ಹೊಡಿಬೇಕು. ಸೋಮವಾರಪೇಟೆ ಇದು.
ವಾರಿಯರ್ಸ್ ತೃತೀಯ ಸ್ಥಾನ.
ಹೊಡಿಬೇಕು, ಚಳಿ ಎಲ್ಲ ಹೊಡಿಬೇಕು.
ದಯವಿಟ್ಟು ಬಂದು ದ್ವಿತೀಯ ಸ್ಥಾನವನ್ನು ಪಡ್ಕೋಬೇಕಂತ ಕೇಳ್ಕೊಳ್ತೇವೆ. ಟೀಮ್ ಭಗವತಿ. ಕಾಲೇಜು ವಿಭಾಗದ ದ್ವಿತೀಯ ಸ್ಥಾನ. ಇದನ್ನು ಸಹ ಎಲ್ಲ ಗಣ್ಯರು ನೆರವೇರಿಸಿಕೊಡ್ತಾರೆ. ಅವರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ಅಲ್ಲಿ ಸತ್ಯ ಸ್ಪೋರ್ಟ್ಸ್ ಕ್ಲಬ್ ಸೋಮವಾರಪೇಟೆ ಇವರು ಸಹ ಬಹುಮಾನ ಪಡ್ಕೊಂಡಿದ್ದಾರೆ. ಅವರು ಸಹ ದಯವಿಟ್ಟು ಒಂದು ಪಡ್ಕೋಬೇಕಂತ ಕೇಳ್ತೇವೆ. ಇಲ್ಲಿ ಸತೀಶ್ ಸರ್ ಅಲ್ಲಿ ಪಡ್ಕೊತಾರೆ ಕಾಣ್ತದೆ. ಇಲ್ಲ, ದಯವಿಟ್ಟು ಅಲ್ಲಿ ಸ್ಟೂಡೆಂಟ್ಸ್ ಬನ್ನಿ. ಸತ್ಯ ಸ್ಪೋರ್ಟ್ಸ್ ಕ್ಲಬ್ ಕಾಲೇಜು ವಿಭಾಗದ ಪ್ರಥಮ ಸ್ಥಾನ.
ಹೊಡೀರಲ್ಲ ಚಪ್ಪಾಳೆ ಇವಾಗ, ಹೊಡೀರಿ, ಹೊಡೀರಿ, ಚೆನ್ನಾಗಿ ಹೊಡಿ ಚಪ್ಪಾಳೆ. ಕೈ ಬರ್ಬೇಕು ಹಂಗೆ, ಚಳಿ ಎಲ್ಲ ಓಡಬೇಕು. ಹೊಡೀರಿ, ಹೊಡೀರಿ.
ಎಲ್ಲಿದ್ಯಾ? ಗಿರೀಶ್ ಸರ್ ಮತ್ತು ಉಳಿದಂತ ಪ್ರತಿ ಸರ್ ಹಾಗೂ ಎಲ್ಲ ನೆರವೇರಿಸ್ಕೊಳ್ಬೇಕಂತ ಹೇಳ್ತೇವೆ. ತೃತೀಯ ಸ್ಥಾನವನ್ನ ಜೀವನ್ ಫ್ರೆಂಡ್ಸ್ ಪಟ್ಟಣ ಪಂಚಾಯತಿ ಸೋಮವಾರಪೇಟೆ.
ಸೋಮವಾರಪೇಟೆ ಚಪ್ಪಾಳೆ ಈಗ ಜೋರಾಗಿ ಬರ್ಬೇಕು. ಸೋಮವಾರಪೇಟೆಗೆ ಪ್ರಥಮ ಬಹುಮಾನ.
ತೃತೀಯ ಬಹುಮಾನ ಜೀವನ್ ಫ್ರೆಂಡ್ಸ್ ಸೋಮವಾರಪೇಟೆ ಅಲ್ಲಿ.
ತೃತೀಯ ಬಹುಮಾನ.
ಪ್ರೈಸು.
ಬನ್ನಿ ಬನ್ನಿ, ತೃತೀಯ ಬಹುಮಾನ.
ತೃತೀಯ, ತೃತೀಯ.
ಅಣ್ಣ, ನಮ್ಗೊಂದು ಒಳಗೆ ಹಾಕೋಣ, ಜಾಸ್ತಿ ಬರ್ತೀವಿ.
ಅಲ್ಲಿ ಬರಕೆಲೆ ಜೀವನ್, ಪಟ್ಟಣ ಪಂಚಾಯತಿ, ದಯವಿಟ್ಟು ಬನ್ನಿ ಸರ್.
ಪಟ್ಟಣ ಪಂಚಾಯತಿ ಜೀವನ ಬಂದಾಯ್ತು, ಕೊಡಿ, ಬರ್ತದೆ. ಈಗ ವಾಲ್ಗಾಟ್ ಜಾಸ್ತಿ ಬರ್ತೀವಿ.
5,000 ನಗದು ಹಾಗೂ ತೃತೀಯ ಪಾರಿತೋಷಿಕವನ್ನು
ಸೋಮವಾರಪೇಟೆಗೆ ಚಪ್ಪಾಳೆ ಹೊಡೀರಣ. ಸೋಮವಾರಪೇಟೆ ಜನ ಇಲ್ವಾ ಯಾರು? ಚಪ್ಪಾಳೆ ಹೊಡೀರಿ. ಸೋಮವಾರಪೇಟೆ ಇದು ಮೂರನೇ ಬಹುಮಾನ. ಹೊಡೀರಿ ಜೋರಾಗಿ.
ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಂತ ತಂಡ ರಾಮದೂತ ಸೋಮವಾರಪೇಟೆ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು 8,000 ನಗದನ್ನು ಸಹ ಪಡೆದುಕೊಳ್ತಾ ಇದೆ. ಇದನ್ನು ಸಹ ದಯವಿಟ್ಟು ಬಂದು ಪಡ್ಕೋಬೇಕಂತ ಕೇಳ್ತೇವೆ. ರಾಮದೂತ ಸೋಮವಾರಪೇಟೆ, ರಾಮದೂತ, ರಾಮದೂತ ತಂಡ ಇಲ್ವಾ? ರಾಮದೂತ ತಂಡದ ನಾಯಕ ಆಗಮನ ಆಗಿದೆ. ಸಾಕು, ನಾಯಕ ಬಂದ್ರೆ ಸಾಕು ಸರ್.
ಈ ಕಡೆ ಬರ, ಈ ಕಡೆ ಬರ ಜಶು.
ರಾಮದೂತ ಕೊಡಗು ಜಿಲ್ಲಾ ಎಲ್ಲ ತಂಡದಲ್ಲಿ ನಡೆದಂತಹ ಕಬಡ್ಡಿ ಪಂದ್ಯಕೂಟದಲ್ಲಿ ಭಾಗವಹಿಸಿ ತಂಡವನ್ನು ಕಟ್ಟಿಕೊಂಡು ಈ ದಿನ ನಡೆದಂತಹ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದೆ ರಾಮದೂತ ಸೋಮವಾರಪೇಟೆ. ನಿಮಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಇದರೊಂದಿಗೆ ಇಂದಿರಾ ಗಾಂಧಿ ಕಪ್ಪು ಪಂದ್ಯಾಕೂಟದ ಚಾಂಪಿಯನ್ ಬೆಳ್ಳಿ ಬಟ್ಟಲು ಯಾರು? ಇದನ್ನ ಪಡೆದುಕೊಳ್ಳುವ ತಂಡ ಸತ್ಯ ಸ್ಪೋರ್ಟ್ಸ್ ಕ್ಲಬ್ ಸೋಮವಾರಪೇಟೆ. ಸತ್ಯ ಸ್ಪೋರ್ಟ್ಸ್ ಕ್ಲಬ್ ಸೋಮವಾರಪೇಟೆ ಪ್ರಥಮ ಸ್ಥಾನವನ್ನು ಪಡೆದುಕೊಳ್ತಾ ಇದೆ. ಇತಿಹಾಸ ನಿರ್ಮಾಣ. ಓ ಅಣ್ಣ, ಸ್ಕ್ರೀನ್ ಕರ್ಸ್ಬೇಕಾ? ಈ ಪಾರಿತೋಷಕವನ್ನ ನೋಡಿದ್ರೆ ಪ್ರೊ ಕಬಡ್ಡಿಯಲ್ಲೂ ಈ ರೀತಿಯಾದ ಬಹುಮಾನ ಇಲ್ಲ ಅಂತ ಕಾಣ್ತದೆ. ಇದು ಯಾರು ಇಲ್ಲೇ ಬಿಟ್ರೆ ಗ್ಯಾರಂಟಿ ಕದೀತಾರೆ. ದಯವಿಟ್ಟು ಅಲ್ಲಿ ರಾಜಪ್ಪಣ್ಣ, ದಯವಿಟ್ಟು ಅಂಕಣದ ಒಳಭಾಗದಲ್ಲಿ ವಿತರಣೆ ಮಾಡಿದ್ರೆ ಸರಿಯಾಗುದು. ರಾಜಪ್ಪಣ್ಣ, ಅಂಕಣದ ಒಳಭಾಗದಲ್ಲಿ ಕೊಟ್ಬಿಡಿ.
ಪ್ರಥಮ ಬಹುಮಾನವನ್ನು ಪಡೆದುಕೊಂಡಂತಹ ಸತ್ಯ ಸ್ಪೋರ್ಟ್ಸ್ ಕ್ಲಬ್ ಸೋಮವಾರಪೇಟೆ ತರಬೇತುದಾರ ಸತೀಶ್ ಸರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ, ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ಉತ್ತಮವಾದ ತಂಡವನ್ನು ಕಟ್ಟಿಕೊಂಡು ಆಗಮಿಸಿ ಈ ಬಹುಮಾನಕ್ಕಾಗಿ ನಾವು ಆಡಬೇಕಾಗುತ್ತದೆ. ಇವತ್ತು ನಾವು ಪಡೆದುಕೊಂಡಂತ ನಗದು 15,000 ಅದು ಖರ್ಚಾಗ್ತದೆ. ಆದರೆ ಇಂತಹ ಇಂದಿರಾ ಗಾಂಧಿ ಕಪ್ನ ಅಧ್ಯಕ್ಷರಾದಂತಹ ನಾಗರಾಜ್ರವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸ್ತೇವೆ. ಕಾರಣ, ಈ ಪಾರಿತೋಷಕ ಎಷ್ಟು ವರ್ಷಗಳಾದರೂ ಸಹ ನೆನಪಿನಲ್ಲಿ ಉಳಿಯುವಂತಹ ಪಾರಿತೋಷಕವಾಗ್ತಾ ಇದೆ. ಆ ಕಾರಣವಾಗಿ ಧನ್ಯವಾದಗಳು. ಬಹುಮಾನ ವಿತರಣೆಯನ್ನು ಮಾಡಿದಂತ ಎಲ್ಲರಿಗೂ ಧನ್ಯವಾದ ತಿಳಿಸುತ್ತಾ, ಹಾಗೆ ಪಾರಿತೋಷಕ ಮತ್ತು ನಗದನ್ನ ಪಡೆದವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಕಾಣಿಸಲ್ಲ ಅಣ್ಣ, ಬೆಳಕು.
ಈ ದಿನ ನಡೆದಂತಹ ಸೋಮವಾರಪೇಟೆಯ ಹೃದಯ ಭಾಗದಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾಕೂಟದಲ್ಲಿ ಪ್ರತಿಷ್ಠಿತ ಎಂಟು ತಂಡಗಳು ಭಾಗವಹಿಸಿದ್ದವು. ಈ ಪ್ರತಿಷ್ಠಿತ ಎಂಟು ತಂಡಗಳ ಪೈಕಿಯಲ್ಲಿ ಸತ್ಯ ಸ್ಪೋರ್ಟ್ಸ್ ಕ್ಲಬ್ ಸೋಮವಾರಪೇಟೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡ್ರೆ, ದ್ವಿತೀಯ ಸ್ಥಾನವನ್ನು ರಾಮದೂತ ಸೋಮವಾರಪೇಟೆ ತಂಡ ಪಡೆದುಕೊಂಡಿದೆ. ಅದೇ ರೀತಿಯಾಗಿ ತೃತೀಯ ಸ್ಥಾನವನ್ನು ಜೀವನ್ ಫ್ರೆಂಡ್ಸ್ ಪಟ್ಟಣ ಪಂಚಾಯಿತಿ ಸೋಮವಾರಪೇಟೆ ತಂಡ ಪಡೆದುಕೊಂಡಿದೆ. ಅವರೆಲ್ಲರಿಗೂ ಸಹ, ಭಾಗವಹಿಸಿದಂಥ ಎಲ್ಲ ತಂಡಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೆ ಈ ಪಂದ್ಯಾಕೂಟವನ್ನು ಯೂಟ್ಯೂಬ್ನಲ್ಲಿ ವೀಕ್ಷಕ ವಿವರಣೆಯನ್ನು ನೀಡಿ, ಹಾಗೆ ಉತ್ತಮವಾದ ರೀತಿಯಲ್ಲಿ ಲೈವ್ ಅನ್ನು ನೀಡಿದಂತಹ ಇವರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿದ್ದೇವೆ. ಸತತವಾದ ಬೆಳಗಿನಿಂದಲೂ ಸಹ 24 ಗಂಟೆಗಳ ಕಾಲ ಉತ್ತಮವಾದ ರೀತಿಯಲ್ಲಿ ನೇರ ಪ್ರಸಾರವನ್ನು ನೀಡಿ, ಯಾವುದೇ ಒಂದು ಸಮಯದಲ್ಲಿ ಪಂದ್ಯವನ್ನು ವೀಕ್ಷಣೆ ಮಾಡಲು ಸಹಕಾರವನ್ನು ನೀಡಿದಂತಹ ಬೋಪಯ್ಯನವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ತಿಳಿಸುತ್ತಾ, ಅವರನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಅನ್ನು ನೀಡಿ, ಅವರನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದೇವೆ. Thank you, good night.